ಕಾಳು ಬೇಳೆ ಇರ್ಬೋದು, ಇತರೆ ಎಲ್ಲ ದಿನಸಿ ಮೇಲೆ ಆಯಿತು. ಹಾಗೆ ಸಬ್ ರಿಜಿಸ್ಟರ್ ಆಫೀಸಿಂದ ಎಲ್ಲ ರಿಜಿಸ್ಟ್ರೇಷನ್ ಮೇಲೂ 3 ಪಟ್ಟು ಹೆಚ್ಚು ಮಾಡಿದ್ದಾರೆ. ಪ್ರತಿಯೊಂದು ಇನ್ನು ಟ್ಯಾಕ್ಸು, ನೀರಿನ ಬಿಲ್ ಇರ್ಬೋದು, ಪ್ರತಿಯೊಂದು ಹೆಚ್ಚು ಮಾಡ್ತಾ ಬಂದಿದ್ದಾರೆ. ಇವತ್ತಿನ ನ್ಯೂಸ್ ಪ್ರಕಾರ ನಾಳೆಯಿಂದ ಬಸ್ ಚಾರ್ಜು ಕೂಡ ಹೆಚ್ಚಾಗೋದಿದೆ. ಅವರು ಇವತ್ತು ನಿನ್ನೆ ಅಷ್ಟೇ ಅವರು ವಿಷಯ ಮಾತಾಡ್ತಾ ಇದ್ದಾರೆ. ಈಗ ಹಿಂದೆ ನಮ್ಮ ಸರ್ಕಾರ, ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಸಿದ್ದರಾಮಯ್ಯನವರು ಹೇಳಿದರು, ಅವರು ನಮ್ಮ ಸರ್ಕಾರ ಬಂದರೆ ಡೀಸೆಲ್ ಪೆಟ್ರೋಲ್ ಮೇಲಿನ ತೆರಿಗೆಯನ್ನು ನಾವು 10 ರೂಪಾಯಿ ಲೀಟ್ರ್ ಕಡಿಮೆ ಮಾಡ್ತೀವಿ ಅಂತ. ಈಗಾಗಲೇ ಅದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ ಅವರು ಮಾತಾಡಿದಂಥ ವಿಷಯ. ಸಿದ್ದರಾಮಯ್ಯನವರಿಗೆ ಈ ಕೊಟ್ಟಿದ್ದಾರೆ. ಹಾಗಾಗಿ ಮುಂದಿನ ದಿನದಲ್ಲಿ ಇವರು ಈಗೇನು ಪೆಟ್ರೋಲ್ ಡೀಸೆಲ್ ರೇಟನ್ನು ಏರಿಕೆ ಮಾಡಿದರೆ ತತ್ಕ್ಷಣದಲ್ಲಿ ಇದನ್ನ ಅವರು ವಾಪಸ್ ತಗೊಳ್ಳಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಅವರು ಇದನ್ನ ನಮ್ಮ ರಾಜ್ಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮತ್ತೊಂದು ಎದುರಿಸಬೇಕಾಗ್ತದೆ. ಅದಕ್ಕೆ ಈ ಏನೇ ಆದ್ರೂ ರಾಜ್ಯದಲ್ಲಿ ಏನೇ ನಷ್ಟ ಆದ್ರೂ ಅದಕ್ಕೆ ಈ ರಾಜ್ಯ ಸರ್ಕಾರನೇ ಹೊಣೆ ಅಂತ ಹೇಳ್ತಾ, ಹಾಗೂ ಭ್ರಷ್ಟ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಇವರೇ ಬೆಲೆ ಏರಿಕೆಯ ಹೊಣೆಯನ್ನು ಇವರೇ ಹೊರಬೇಕಾಗ್ತದೆ ಅಂತ ಹೇಳ್ತಾ ನಾನು ಮಾತಾಡ್ಲಿಕ್ಕೆ ಕೊಟ್ಟ ಅವಕಾಶ.
ಜಾರಿಗೆ ತಂದಂತ ಗ್ಯಾರಂಟಿ ಯೋಜನೆಗಳೇನಿದೆ, ಇದಕ್ಕೆ ಬೇಕಾಗಿರುವಂಥದ್ದು 60,000 ಕೋಟಿ. ಪೆಟ್ರೋಲ್ ಮತ್ತು ಡೀಸೆಲಿನ ಸೇಲ್ಸ್ ಟ್ಯಾಕ್ಸ್ ಅನ್ನು ಜಾಸ್ತಿ ಮಾಡೋದ್ರ ಮೂಲಕ ಸರ್ಕಾರ ಗಳಿಸಲಿಕ್ಕೆ ಬಯಸ್ತಾ ಇರುವಂಥದ್ದು ಕೇವಲ 2,000 ಕೋಟಿ. ಆನೆಯ ಹೊಟ್ಟೆಗೆ ಅರಕಾಸು ಮಜ್ಜಿಗೆ ಅಂತ ಹೇಳುವಂಥದ್ದು. ಈ 2,000 ಕೋಟಿಯಿಂದ ನಿಮ್ಮ ಗ್ಯಾರಂಟಿಯನ್ನು ಸರಿದೂಗಿಸ್ತೀರಾ? ಅದರ ಪರಿಣಾಮ ಏನಾಗ್ತದೆ ಹೇಳುವಂಥದ್ರ ಬಗ್ಗೆ ನಿಮಗೆ ಅರಿವಿದೆಯಾ? ಒಂದು ವಿಷಯವನ್ನ ತನ್ನನ್ನ ತಾನು ಅತಿ ದೊಡ್ಡ ಅರ್ಥಶಾಸ್ತ್ರಜ್ಞ ಅಂತ ತಿಳ್ಕೊಳ್ಳುವಂತ ಸಿದ್ದರಾಮಯ್ಯನವರು ಇದನ್ನ ಅರ್ಥ ಮಾಡ್ಕೋಬೇಕು. ಇನ್ಫ್ಲೇಷನ್ ಹೇಳುವಂತ ಶಬ್ದ ಇದೆ, ಹಣದುಬ್ಬರ ಹೇಳುವಂಥದ್ದು. ನೀವು ಎಲ್ಲಾದರೂ ಸ್ಟಡಿ ಮಾಡಿದ್ದೀರಾ? 13 ಬಜೆಟ್ ಅನ್ನು ಮಂಡಿಸಿದ್ದೀರಿ ಅಂತ ಹೇಳ್ತೀರಿ. ದೇಶದಲ್ಲಿ ಹಣದುಬ್ಬರವನ್ನ ಹೆಚ್ಚು ಮಾಡುವಂತ ಪ್ರಪ್ರಥಮ ರ್ಯಾಂಕಿಗೆ ಬರುವಂತ ಯಾವ್ದಾದ್ರು ಕಮಾಡಿಟಿ ಇದ್ರೆ ಅದು ಪೆಟ್ರೋಲ್ ಮತ್ತು ಡೀಸೆಲ್. ಹಾಗಾಗಿ ಹಣದುಬ್ಬರವನ್ನು ಮಾಡ್ಲಿಕ್ಕೆ ಹೊರಟಿದ್ದೀರೋ ಹೇಗೆ? ಇದರ ಪರಿಣಾಮ ಅತ್ಯಂತ ಶೀಘ್ರದಲ್ಲಿ ಆಗ್ತದೆ. ಹಣದುಬ್ಬರ ಹೆಚ್ಚು ಮಾಡೋದ್ರ ಜೊತೆಗೆ ಅದು ಎಷ್ಟು ಜನರ ಹೊಟ್ಟೆ ಮೇಲೆ ನೀವು ಹೊಡಿತಾ ಇದ್ದೀರ ಅಂತ ನಿಮಗೆ ಕಲ್ಪನೆ ಇದೆಯಾ? ಆಟೋ ರಿಕ್ಷಾದವ್ರು ಇದ್ದಾರೆ, ಗೂಡ್ಸ್ ರಿಕ್ಷಾದವ್ರು ಇದ್ದಾರೆ, ಪ್ರೈವೇಟ್ ಟ್ರಾನ್ಸ್ಪೋರ್ಟ್ ಆಪರೇಟರ್ಸ್ ಇದ್ದಾರೆ. ಇವರೆಲ್ಲ ಪರಿಸ್ಥಿತಿ ಏನಾಗಬೇಕು? ಮತ್ತು ನಿಮ್ಮ ಬಸ್ಸುಗಳು, ಅದು ಫ್ರೀ ಬಸ್ಸೋ ಟಿಕೆಟಿನ ಬಸ್ಸೋ ಗೊತ್ತಿಲ್ಲ, ಹಳ್ಳಿ ಮೂಲೆ ಮೂಲೆಗೆ ಮುಟ್ಲಿಕ್ಕೆ ಸಾಧ್ಯ ಇದೆಯಾ? ಅದಕ್ಕೆ ಪ್ರೈವೇಟ್ ಟ್ರಾನ್ಸ್ಪೋರ್ಟ್ಗಳಷ್ಟೇ ಬೇಕು ಮತ್ತು ಖಾಸಗಿ ವಾಹನಗಳಷ್ಟೇ ಅದರ ಮೇಲೆ. ಅದರಲ್ಲೂ ನಮ್ಮಂಥ ತಾಲೂಕು, ನಮ್ಮಂಥ ಜಿಲ್ಲೆಗಳಲ್ಲಿ ವೈಯಕ್ತಿಕ.